Hi friends, N W K R T ಸಿಯವರ ಹುಬ್ಬಳ್ಳಿಯಲ್ಲಿ ಟ್ರ್ಯಾಕ್ ಟೆಸ್ಟ್ ಮೂರನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿಯವರೆಗೆ ಮೂರನೇ ತಾರೀಕಿನಿಂದ, ಫೆಬ್ರವರಿ ಮೂರನೇ ತಾರೀಕಿನಿಂದ ಇಲ್ಲಿಯವರೆಗೆ, ಅಂದರೆ ಇವತ್ತು ಹದಿನೆಂಟನೇ ತಾರೀಕಿನವರೆಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ, ಅದೇ ರೀತಿ ಯಾವ ಒಂದು ಅಪ್ಲಿಕೇಶನ್ ನಂಬರ್ವರೆಗೆ ಆಗಿದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಇಲ್ಲಿ ಕೂಡ ಕಾಣಿಸುತ್ತಾ ಇದೆ, ಮೂರನೇ ತಾರೀಕಿನಿಂದ ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಆಗಿದೆ. ಇಲ್ಲಿಯವರೆಗೆ ಟೋಟಲ್ ಆಲ್ಮೋಸ್ಟ್ ಏಳ್ನೂರು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿದಿದೆ. ಆರುನೂರ ಎಂಬತ್ತರಿಂದ ತೊಂಬತ್ತು ಅಭ್ಯರ್ಥಿ, ಟೋಟಲ್ ಒಂದು ಏಳ್ನೂರು ಅಂತ ತಿಳಿದುಕೊಳ್ಳಿ. ಸೊ ಇಲ್ಲಿಯವರೆಗೆ ಅಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹುಬ್ಬಳ್ಳಿಯಲ್ಲಿ ನೀಡಿದ್ದಾರೆ. ಅದೇ ರೀತಿ ಅಪ್ಲಿಕೇಶನ್ ನಂಬರ್ ನೋಡುವುದಾದರೆ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ಯಾಕಂದರೆ ನಿಮಗೆ ಗೊತ್ತಿದೆ, ಕೆ ಎಸ್ ಆರ್ ಟಿ ಸಿನಲ್ಲಿ ಅವರು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಕೂಡ ಹಾಕುತ್ತಾರೆ. ನಿಮಗೆ ಕೂಡ ಈಸಿ ಆಗುತ್ತದೆ. ಯಾರ ಒಂದು ಅಪ್ಲಿಕೇಶನ್ ನಂಬರ್ ಯಾವಾಗ ಇದೆ ಅಂತ ಕೂಡ ಪಿ ಡಿ ಎಫ್ ನೋಡಿದಾಗ ಕೂಡ ನಿಮಗೆ ನಿಮ್ಮ ಒಂದು ಡೇಟ್ ಕೂಡ ನೀವು ನೋಡಬಹುದು ಇಲ್ಲಿ. ಬಟ್ ಹಾಗಿಲ್ಲ, ಯಾಕಂದರೆ ಅವರು ಯಾವುದೇ ರೀತಿಯಿಂದ ಅಪ್ಲಿಕೇಶನ್ ನಿಮ್ಮ ಒಂದು ಪಿ ಡಿ ಎಫ್ ಲಿಸ್ಟ್ ಕೂಡ ಅವರು ಹಾಕುವುದಿಲ್ಲ. ಸೊ ನೀವೇ ಖುದ್ದಾಗಿ ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡಾಗಷ್ಟೇ ನಿಮಗೆ ನಿಮ್ಮ ಒಂದು ಡೇಟ್ ನಿಮಗೆ ತಿಳಿಯುತ್ತದೆ. ಸೊ ಇಲ್ಲಿಯವರೆಗೆ ಫೋರ್ ಜೀರೋ ಸೆವೆನ್ ನೈನ್ ಹಂಡ್ರೆಡಿನ ಒಳಗೆ ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇತ್ತು ಅವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿದಿದೆ. ಈಗ next four zero seven nine ಹಂಡ್ರೆಡಿನ ಮೇಲೆ ಯಾರ ಒಂದು ಇದೆ, ನೀವು ಕೂಡ ಈಗ ನೆಕ್ಸ್ಟ್ ಕರೆಪತ್ರ ಡೌನ್ಲೋಡ್ ನಿಮ್ಮದು ಆಗುತ್ತದೆ. ಇನ್ನೊಂದು ಸಲ ನೀವು ನೋಡಿ, four zero seven nine hundred above ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಸೊ ಅಂಥವರು ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಈಗ ನೆಕ್ಸ್ಟ್ ನಿಮ್ಮ ಬಾರಿ. ಯಾಕಂದರೆ ದಿನಕ್ಕೆ ನನ್ನ ಪ್ರಕಾರ ಗೊತ್ತಿಲ್ಲ, ಯಾಕಂದರೆ ಅವರು ಪಿ ಡಿ ಎಫ್ ಕೂಡ ಹಾಕುತ್ತಾ ಇಲ್ಲ. ಸೊ ಒಂದು ಎಪ್ಪತ್ತು ಎಂಬತ್ತು ಜನರಷ್ಟೇ ಅವರು I think ಅವರು ದಿನಕ್ಕೆ ಚಾಲನಾ ವೃತ್ತಿ ಪರೀಕ್ಷೆ ನೀಡುತ್ತಾ ಇದ್ದಾರೆ, ಟ್ರ್ಯಾಕ್ ಟೆಸ್ಟ್. ಸೊ ಅದರ ಪ್ರಕಾರ ನೀವು ಈಗ next four zero seven nine hundred above ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಒಂದು ಎರಡು ಮೂರು ದಿನದಲ್ಲಿ ನಿಮ್ಮದು ಕೂಡ ಒಂದು ಡೇಟ್ ಬರುತ್ತದೆ. ಸೊ ಯಾರ ಈ ನಂಬರ್ ಇದೆ, ನೀವು ನಿಮ್ಮ ಒಂದು ಕರೆಪತ್ರ ಈಗ ಡೌನ್ಲೋಡ್ ಮಾಡಿಕೊಳ್ಳಿ, ನಿಮಗೆ ನಿಮ್ಮ ಒಂದು ಡೇಟ್ ಕೂಡ ಶೋ ಆಗುತ್ತದೆ. ಇಲ್ಲದ್ರೆ ಫೋರ್ ಜೀರೋ ಸೆವೆನ್ ಥೌಸಂಡ್ ಒನ್ ಹಂಡ್ರೆಡ್ ಈ ರೀತಿ ಈಗ ಸ್ಟಾರ್ಟ್ ಆಗುತ್ತದೆ. ಯಾಕೆ ನೈನ್ ಹಂಡ್ರೆಡ್ ಆದಮೇಲೆ four zero seven thousand one hundred ಮೇಲೆ ಕೂಡ ಯಾರೋ ಒಂದು ಇದೆ, ಅವರದ್ದು ಕೂಡ ನೆಕ್ಸ್ಟ್ ಒಂದು ಈ ಒಂದು ವೀಕಿನಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಫಸ್ಟ್ನಲ್ಲಿ ನಿಮ್ಮದು ಕೂಡ ಒಂದು ಡೇಟ್ ಬರಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಇಲ್ಲದಿದ್ದರೆ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಕಮೆಂಟ್ನಲ್ಲಿ ಹಾಕಿ. ಸೊ ನಾನು ನಿಮ್ಮ ಒಂದು ಆಲ್ಮೋಸ್ಟ್ ಯಾವ ಒಂದು ಡೇಟಿನಲ್ಲಿ ಬರಬಹುದು, ಯಾವ ಒಂದು ವೀಕ್ನಲ್ಲಿ ನಿಮಗೆ ಕರೆಯಬಹುದು ಅಂತ ಕೂಡ ಬೇಕಾದರೆ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನಿಮಗೂ ಕೂಡ ಗೊತ್ತಿದೆ, ಹುಮ್ನಾಬಾದಿನಲ್ಲಿ ಕೂಡ ಎನ್ ಡಬ್ಲ್ಯೂದವರದು ಎಚ್ ಕೆ ಅವರದ್ದು ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಸೊ ಅಲ್ಲಿ ಕೂಡ ಒಂದು ಮಿಸ್ಟೇಕ್ ಆಗಿದೆ. ಕೆಲವಷ್ಟು ಅಭ್ಯರ್ಥಿಗಳ ಒಂದು ಕರಪತ್ರ ಡೌನ್ಲೋಡ್ ಮಾಡಿದಾಗ ಅವರಿಗೆ ಮೊದಲ ಒಂದು ಡೇಟ್ ಬಂದಿತ್ತು. ಬಟ್ ಈಗ ಯಾಕಂದರೆ ಮೊದಲು ಅವರು ದಿನಕ್ಕೆ ನೂರರ ಮೇಲೆ ಅಭ್ಯರ್ಥಿಗಳನ್ನು ಕರೆಯುತ್ತಾ ಇದ್ದರು. ಬಟ್ ಅವರಿಗೆ ನೈಟ್ ಕತ್ತಲೆ ಆಗುತ್ತಾ ಇದ್ದ ಕಾರಣ ನಿಮಗೆ ಗೊತ್ತಿದೆ, ಅಲ್ಲಿ ಟ್ರ್ಯಾಕ್ನಲ್ಲಿ ಕೋಲುಗಳು ಇರುತ್ತವೆ. ಸೊ ಅದನ್ನು ಅಲ್ಲಿ ಸರಿಯಾಗಿ ಕಾಣುವುದಿಲ್ಲ ಅಂತ ಅವರು ಈಗ ದಿನಕ್ಕೆ ಕಡಿಮೆ ಅಭ್ಯರ್ಥಿಗಳನ್ನು ಕರೆಯುತ್ತಾ ಇದ್ದಾರೆ. ಸೊ ಅದರ ಪ್ರಕಾರ ನಿಮ್ಮ ಒಂದು ಕರಪತ್ರ ನೀವು ಯಾರ ಒಂದು ಆಲ್ರೆಡಿ ಡೌನ್ಲೋಡ್ ಮಾಡಿಕೊಂಡಿದ್ದೀರಿ, ಈಗ ನೆಕ್ಸ್ಟ್ ಹದಿನೇಳನೇ ತಾರೀಕಿನ ಅಥವಾ ಈಗ ಒಂದು ಇಪ್ಪತ್ತನೇ ತಾರೀಕಿನ ಮೇಲೆ ನೀವು ಕೂಡ ನಿಮ್ಮ ಒಂದು ಕರಪತ್ರ ಇನ್ನೊಂದು ಸಲ ಡೌನ್ಲೋಡ್ ಮಾಡಿಕೊಳ್ಳಿ. ನೆಕ್ಸ್ಟ್ ನಿಮಗೆ ಬೇರೆ ಒಂದು ಡೇಟ್ ಮಾರ್ಚಿನಲ್ಲಿ ಶೋ ಆಗಬಹುದು. ನಿಮಗೆ ಒಂದು ನೆಕ್ಸ್ಟ್ ಡೇಟ್ ಯಾವಾಗ ಸಿಕ್ಕಿದೆ ಆ ಒಂದು ಡೇಟಿನಲ್ಲಿ ನೀವು ಹೋಗಬೇಕು. ಮೊದಲ ಡೇಟ್ನಲ್ಲಿ ಹೋದರೆ ಅವರು ಯಾವುದೇ ರೀತಿಯಿಂದ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುವುದಿಲ್ಲ. ಯಾಕಂದರೆ ಅಲ್ಲಿ ನೈಟ್ ಆಗುತ್ತದೆ ಎಲ್ಲರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿಸಲು. ಸೊ ಅದರ ಸಲುವಾಗಿ ಅವರು ಈಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಕಡಿಮೆ ಅಭ್ಯರ್ಥಿಗಳನ್ನು ಅವರು ದಿನಕ್ಕೆ ಕರೆಯುತ್ತಾ ಇದ್ದಾರೆ ಹುಮ್ನಾಬಾದಿನಲ್ಲಿ. ಸೊ ಅದರ ಸಲುವಾಗಿ ಯಾರೇ ಒಂದು ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಸೊ ಫ್ರೆಂಡ್ಸ್, ನೀವು ಇನ್ನೊಂದು ಸಲ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.